ಇಲ್ಲ ಇಲ್ಲಿ. ದೆಹಲಿಯಲ್ಲಿ ನಾವು ಆಮ್ ಆದ್ಮಿ ಪಕ್ಷ ದೆಹಲಿ ಹಾಗೂ ಪಂಜಾಬಲ್ಲಿ ಪ್ರತಿ ಒಂದು 15-20 ಬೀದಿಗೆ ಮೊಹಲ್ಲಾ ಕ್ಲಿನಿಕ್ ಅಂತ ಆರೋಗ್ಯ ವ್ಯವಸ್ಥೆ, ಆರೋಗ್ಯ ಸೇವೆಗಳನ್ನು ತುಂಬ ಚೆನ್ನಾಗಿ ನಾವು ಒದಗಿಸ್ತಾ ಇದ್ದೀವಿ. ಆ ಮಾದರಿಯನ್ನು ನಾವು ಇಲ್ಲಿ ತಲುಪಿಸಿದ್ದೀವಿ ಜನಕ್ಕೆ. ಅದಲ್ಲದೆ ನಿಮ್ಮ ಸರ್ಕಾರಿ ಸೇವೆಗಳು ಮನೆ ಬಾಗಿಲಿಗೆ ಜನನ ಮರಣ ಪತ್ರ, ಆದಾಯ ಪತ್ರ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ, ಏನು ಪ್ರಮಾಣ ಪತ್ರಗಳಿದೆಯೋ ಅದನ್ನೆಲ್ಲ ಕೇವಲ 50 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅದೇನು ಶುಲ್ಕ ಇದೆಯೋ ಆ ವೆಚ್ಚದಲ್ಲಿ ನಾವು ನಿಮ್ಮ ಮನೆ ಬಾಗಿಲಿಗೆ ಸೇವೆಗಳನ್ನ ತಲುಪಿಸ್ತಾ ಇದ್ದೀವಿ. ಇಲ್ಲಿ ಸಾರ್ವಜನಿಕರು ಆಮ್ ಆದ್ಮಿ ಪಕ್ಷ ಬರಲೇಬೇಕು ಅಂತ ಈ ಮಾಹಿತಿ ಈ ಭ್ರಷ್ಟ BJP ಹಾಗೂ ಕಾಂಗ್ರೆಸ್ ಪಕ್ಷಗಳಿಗೆ ತಲುಪಿದೆ. ಅದಕ್ಕೋಸ್ಕರ ನಮ್ಮ ಪಕ್ಷದ ವಿರುದ್ಧ ಕುತಂತ್ರ ಪಿತೂರಿ ನಡೆಸಿ ಅನುಮಾನಾಸ್ಪದ ವ್ಯಕ್ತಿಗಳು ನಮ್ಮ ಸಹೋದರ ಇವರು ಲಕ್ಷ್ಮೀಕಾಂತ್ ಅವ್ರು ಹೇಳ್ದಂಗೆ, ಅರ್ಜುನ್ ಹಲ್ಗಿಗೌಡರು ಹೇಳ್ದಂಗೆ ಅನುಮಾನಾಸ್ಪದ ವ್ಯಕ್ತಿಗಳು ಬಂದು ಪ್ಲೇನ್ ಕ್ಲೋತ್ಸಲ್ಲಿ ನಮ್ಮ ಸ್ವಾಮೀಜಿ ಹಾಗೂ ನಮ್ಮ ಅಲ್ಲಿ ಸೇರಿರೋರು ಅವ್ರು ಏನು ಕೇಳ್ತಾ ಇದ್ರು, ಸಂವಿಧಾನದ ಅಡಿ ನಮ್ಗೆ ಹಕ್ಕಿದೆ ಸ್ವಾಮಿ, ನಾವು ಏನು ಹೇಳಬೇಕೋ ನಾವು ಮನವಿ, ಅದು ಏನು ಅಪ್ರೂವಲ್ ಮುಂಚೆ ತೊಗೊಂಡಿದ್ದೀವಿ ನಾವು, ಪೊಲೀಸ್ ಪರ್ಮಿಷನ್ ಎಲ್ಲ ತಗೊಂಡು ಆ ನಮ್ಮ MB Patil ಅವ್ರ ಮನೆ, ಇಲ್ಲಿ ಉಸ್ತುವಾರಿ ಮಂತ್ರಿಗಳ ಮನೆ ಮುಂದೆ ಹೋಗಿ ಒಂದು ಮನವಿ ಪತ್ರ ಕೊಡೋಕ್ಕೆ ಅಂತ ನಾವು ಹೊರಟಿದ್ವಿ. ಅದನ್ನು ನಿಲ್ಲಿಸಿ ಸ್ವಾಮೀಜಿಯವ್ರನ್ನ ನೂಕಾಟ ನೂಕಿ ತಳ್ಳಿ ಅವ್ರ ಕಾಲೆಲ್ಲ ತುಳಿದು ಅವ್ರ ಫೋನೆಲ್ಲ ಕಿತ್ಕೊಂಡು ಮಾಡೋದ್ರಲ್ಲಿ ನಮ್ಮ ಭೋಗೇಶ್ ಸೋಲಾಪುರನವರು ಅವ್ರು ಇದರಲ್ಲಿ ಡೈರೆಕ್ಟಾಗಿ ದಾಖಲಾಗಿರಲಿಲ್ಲ, ಅವ್ರು ಬೆಂಬಲಿಸ್ತಾ ಇದ್ರು. ಈ ಒಂದು ಮೆಡಿಕಲ್ ಕಾಲೇಜು ಖಾಸಗೀಕರಣ PPP private public partnership ಅಲ್ಲಿ ತೆಗೆಯೋಣ ಅಂತ ಅವರು, ಅದ್ರ ವಿರುದ್ಧ ನಾವು ಹೋರಾಟ 107ನೇ ದಿವಸ 109ನೇ ದಿವಸ ನಡೀತಾ ಇತ್ತು. ಎಲ್ಲರನ್ನು ಬಂಧಿಸ್ಬಿಟ್ಟು ಅವ್ರನ್ನ ಬಂಧಿಸಿದ್ದಾರೆ. ಸೊ ನಾವೇನು ಆಗ್ರಹಿಸದೇ ಇರೋದು ಅಂದರೆ ಇದು ಕಾನೂನು ಬಾಹಿರವಾಗಿದೆ, ಇದು ಖಂಡಿತವಾಗ್ಲೂ it is against the constitution, freedom of expression. So ನಾವು ನಮ್ಮ ಪಕ್ಷಕ್ಕೆ ಇನ್ನೂ ಬಲಪಡಿಸಿ ನಮ್ಮ ಭೋಗೇಶ್ ಸೋಲಾಪುರ್ ಇಲ್ಲಿ ವಿಜಯಪುರದ ಅಧ್ಯಕ್ಷರಾಗಿ ಮುಂದೆಯಿಂದ ಆಮ್ ಆದ್ಮಿ ಪಕ್ಷ ನಮ್ಮ ಎಲ್ಲ ಬರೋ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಲೋಕಲ್ ಬಾಡಿ ಎಲೆಕ್ಷನ್ಸ್ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ ಅಂತ ನಾವು ಈ ಮೂಲಕ ತಿಳಿಸ್ತಾ ನಾನು ಈ ಮಾತನ್ನ ಹೇಳಿ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ
ಬಂಧಿಸಬೇಕು. ಪೊಲೀಸ್ ಯೂನಿಫಾರ್ಮೇ ಇಲ್ರಿ, ಗೊತ್ತಾಗತ್ತೆ ಹೇಗೆ ಸ್ವಾಮೀಜಿಗಳಿಗೆ? ಇವನ್ PSI, ಇವನ್ ಸರ್ಕಲ್ ಇನ್ಸ್ಪೆಕ್ಟ್ರು, ಇವನ್ ಕಾನ್ಸ್ಟೇಬಲ್ ಗೊತ್ತಾಗದೆ ಹೇಗೆ?
ಅವ್ರ ಡ್ರೆಸ್ ಏನು ಕೊಟ್ಟಿರೋದು? Unless until they wear uniform they are not officers. ಇದನ್ನ ಸಾಕಷ್ಟು ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದೆ. ಯೂನಿಫಾರ್ಮ್ ಇರಬೇಕು, ಯಾರಿಗೆ ಅರೆಸ್ಟ್ ಮಾಡಬೇಕಾದ್ರೆ ಯೂನಿಫಾರ್ಮ್ ಹಾಕೋಬೇಕು, ಆ ಪ್ರೊಸೀಜರ್ಸ್ ಇದೆ ಅರೆಸ್ಟ್ ಮಾಡೋದು. ಸ್ವಾಮೀಜಿಗಳೇನು ಕ್ರಿಮಿನಲ್ ಏನ್ರಿ? ದರ ಬರ ಅಂತ ಸಡನ್ ಆಗಿ ಹಿಡಿದು ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡೋಗಿ ಅವ್ರ ಮೈ ಮುಟ್ಟಿ ಎಷ್ಟು ಧೈರ್ಯ ನಿಮಗೆ? ನಾವು ಅವ್ರಿಗೆ ಒಂದು ಉನ್ನತ ಸ್ಥಾನದಲ್ಲಿ ಇಟ್ಟಿದ್ದೀವಿ ಸ್ವಾಮೀಜಿಗಳಿಗೆ. ಪೂಜಾರರಿಗೆ, ಪೂಜಾರಪ್ಪಂಗೆ ನಾವು ಕಾಲು ಮುಗಿಬೇಕಾದ್ರೆ ದೂರದಿಂದ ಕಾಲು ಮುಗಿತೀವಿ ಅಂತ ತೊಗೊಂಡೋಗಿ ಪೊಲೀಸ್ನವರು ಹೆಂಗಂದ್ರೆ ಹಂಗೆ ಎಡ್ಡಾದಿಡ್ಡಿ. ನೀವು ನೋಡಿ ಆ ಕ್ಲಿಪ್ಪಿಂಗ್ಸಲ್ಲಿ ಎಲ್ಲೂ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಯಾರೂ ಇಲ್ಲ. ಅರೆಸ್ಟ್ ಮಾಡಿದ್ರು, ತಗೊಂಡೋಗಿ ಒಳಗಡೆ ತಳ್ಬಿಟ್ರು. ಏನು ಅವ್ರಿಗೆ ಅಟೆಂಪ್ಟ್ ಮರ್ಡರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಸುಳ್ಳು ಸುಳ್ಳು ಕೇಸ್ಗಳು ಹಾಕಿದ್ದಾರೆ. ಇದನ್ನ ಇಮಿಡಿಯೇಟ್ ಆಗಿ ಸರ್ಕಾರ ವಾಪಸ್ ತಕೋಬೇಕು ಈ ಕೇಸ್ನ. ಯಾಕೆಂತಂದ್ರೆ ಸುಳ್ಳು ಕೇಸ್ಗಳು ಹಾಕಿ ಏನು ಹೋರಾಟ ಮಾಡೋರೆಲ್ಲ ಕಳ್ಳರೇನ್ರಿ? ಹೋರಾಟ ಮಾಡೋರೆಲ್ಲ ಕ್ರಿಮಿನಲ್ಸ್ ಏನ್ರಿ? ಅವ್ರಿಗೆ ಹ್ಯಾಗೆ ಬಿಹೇವ್ ಮಾಡಬೇಕು, ಅವ್ರಿಗೆ ಹ್ಯಾಗೆ ಮೇಂಟೈನ್ ಮಾಡ್ಬೇಕು, ಹ್ಯಾಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಪೊಲೀಸ್ ಇಲಾಖೆಗೆ ಒಂದು ಟ್ರೈನಿಂಗ್ ಕೊಡ್ಬೇಕ್ರಿ. ಸ್ವಾಮೀಜಿಗಳಾಗಲಿ ಮಠಾಧೀಶರುಗಳಾಗಲಿ, ಮಠಾಧೀಶರುಗಳು ಸಣ್ಣವರಿರಲಿ ದೊಡ್ಡವರಿರಲಿ, ಅವ್ರದ್ದೇ ಆದಂಥ ಒಂದು ಸ್ಥಾನ ಇರ್ತತೆ, ಅವ್ರ ಗೌರವ ಇದೆ ನಮ್ಮ ಸಮಾಜದಲ್ಲಿ. ಸ್ವಾಮೀಜಿಗಳಂತಂದ್ರೆ ಅಷ್ಟು ನಾವು ಮರ್ಯಾದೆ ಇಟ್ಕೊಂಡಿದ್ದೀವಿ. ಅಂಥವ್ರಿಗೆ ನೀವು TV ಮಾಧ್ಯಮದ ಮುಂದೆ ಅದ್ರ ಮುಂದೆ ಎಲ್ಲ ನೀವು ದರ ದರ ಅಂತ ಹೇಳ್ಕೊಂಡು ಹೋಗ್ಬಿಟ್ರೆ ನಮ್ಮ ಮರ್ಯಾದೆ ಏನು, ಅವ್ರ ಮರ್ಯಾದೆ ಏನು? ಸ್ವಾಮೀಜಿಗಳಿಗೆ ಹೋಗೋ ಮರ್ಯಾದೆ ಏನು, ನಮ್ಗೆ ಹೋಗೋ ಮರ್ಯಾದೆ ಏನು?
ಸರ್, ಈಗ ಸ್ವಾಮೀಜಿಗಳ ಮೇಲೆ ಅವ್ರು ಇದು ಮಾಡಿದ್ದಾರೆ, ಅದು ಒಪ್ಕೋತೀನಿ.
ಇದೆಲ್ಲ ಒಂದೇ ಆಗ್ತತೆ ಸರ್. ಹೌದು.
ಸ್ವಾಮೀಜಿಗಳು ಕೂಡ ಪೊಲೀಸರ ಮೇಲೆ ಹಲ್ಲೆ ಮಾಡೋದು ಅಷ್ಟು ಸರಿನಾ ಅದು?
ಯಾರು ಪೊಲೀಸ್?
ಮತ್ತೆ ಜಸ್ಟ್ ಕಂಪ್ಲೀಟ್ ಮಾಡ್ತೀನಿ ನಾನು, ಒಂದು ನಿಮಿಷ.
ಒಂದು ನಿಮಿಷ.
ಸ್ವಾಮೀಜಿಗಳು ಕೂಡ ಯಾವುದೇ ನೀವು ಕೂಡ ನೂರಾರು ಪ್ರತಿಭಟನೆಗಳನ್ನು ಮಾಡಿದ್ದಾರೆ ಆಪ್ದವರು ಅಲ್ವಾ?
ಹೌದು ಸರ್.
ಯಾರ ಪೊಲೀಸರ ಮೇಲೆ ಇಲ್ಲಿವರೆಗೆ ಕೈ ಎತ್ತಿದಾರೇನ್ರಿ?
ಇಲ್ಲ ಇಲ್ಲ
ಇಲ್ಲ, ತಾವು ಹೇಳೋ ಪ್ರಶ್ನೆ ಬಹಳ ಸೂಕ್ತದ. ಪೊಲೀಸರು ಅನ್ಲಿಕ್ಕೆ ಆದಷ್ಟು ಡ್ರೆಸ್ನೇ ಇಲ್ಲಲ್ಲ ಸರ್, ನಾವು ಕೇಳ್ತಾ ಇರೋದು
ಹ್ಯಾಂಗ್ರಿ ಸ್ವಾಮಿಗಳು ಅವ್ರನ್ನ ಹೊಡಿತಾರೆ? ಪೊಲೀಸರಿಗೊಂದು ಇದು ಇಲ್ವಾ? ಅವ್ರದ್ದಾದ ಒಂದು ಘನತೆ ಇಲ್ವಾ?
ಸರ್,
ಒಪ್ಕೊಂತೀನಿ, ನಿಮ್ಮ ಹೋರಾಟದಲ್ಲಿ ನಿಮ್ಮನ್ನ ಎಳೆದು ಒಯ್ಯಬಹುದು, ನಿಮ್ಮನ್ನ ಅರೆಸ್ಟ್ ಮಾಡಬಹುದು, ನಿಮ್ಮನ್ನ ಕಾನೂನಾತ್ಮಕವಾಗಿ ಏನು ಅವ್ರ ಕಾನೂನನ್ನ ಸುವ್ಯವಸ್ಥೆಯನ್ನ ಕಾಪಾಡಕ್ಕೆ ಮಾಡಿರ್ತಕ್ಕಂಥದ್ದಲ್ವಾ ಅದು?
ಹೌದು.
ಸರ್. ಇದಕ್ಕೆ
ಒಂದು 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 ವಿಚಾರ,
ಹೇಳಿ.
ಆ ವಿಡಿಯೋ ನೋಡಿದ್ದೀರ
ಒಂದು
ವಿಡಿಯೋ ಮಾಡಿದ್ ನಾನೇ ಸರ್. ಹೇಳಿ.
ಇಲ್ಲ, ಇದರಲ್ಲಿ ಒಂದು ಸ್ಪಷ್ಟೀಕರಣ ಕೊಡ್ತೀವಿ.
ಎಲ್ಲ.
ಪೊಲೀಸರಂದ್ರೆ ಇವತ್ತು ಸ್ವಾಮೀಜಿ ಬಂದಿದ್ದಾರೆ, ಸ್ವಾಮೀಜಿ ಡ್ರೆಸ್ ನಲ್ಲಿದ್ದಾರೆ, ಅವ್ರಿಗೆಲ್ಲರೂ ನಾವು ಸ್ವಾಮೀಜಿ ಅಂತ ಕರಿತೀವಿ. ಅಲ್ಲಿ ಪೊಲೀಸರು ಬಂದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ, ನಾವು ಅನುಮಾನಾಸ್ಪದ ವ್ಯಕ್ತಿಗಳಂತ ಕರಿತೀವಿ. ಯಾಕೆ ಅನುಮಾನಾಸ್ಪದ ವ್ಯಕ್ತಿಗಳಂದ್ರೆ ಒಬ್ರು ಕೂಡ ಸಮವಸ್ತ್ರದಲ್ಲಿಲ್ಲ. ಅಲ್ಲಿ ಸ್ವಾಮೀಜಿ ಅವರಿಗೆ ಎಳೆದಾಡೋ ಸಂದರ್ಭದಲ್ಲಿ ಸ್ವಾಮೀಜಿ ಕೈಯಲ್ಲಿ ಮೊಬೈಲ್ ಕಿತ್ಕೊಳ್ತಾರೆ, ಸ್ವಾಮೀಜಿ ಅವ್ರ ಕಾಲು ತುಳಿತಾರೆ. ಅವಾಗ ಸ್ವಾಮೀಜಿಗೆ ಸಾಮಾನ್ಯವಾಗಿ ಸಿಟ್ಟು ಬರ್ತದ. ಇದು ಮನುಷ್ಯನ ಸಾಮಾನ್ಯ ಸ್ವಭಾವ. ನಾವು ಕೇಳೋ ಪ್ರಶ್ನೆ ಏನಂದ್ರೆ, ಇಲ್ಲಿ ಪೊಲೀಸರನ್ನ ರಾಜಕಾರಣಿಗಳು ಬಲಿಪಶು ಮಾಡ್ತಾ ಇದ್ದಾರೆ. ಒಬ್ಬ ರಾಜಕಾರಣಿ ಇವತ್ತು ನಮ್ಮ MB Patil ಇರ್ಬೋದು, ಬಸವನಗೌಡ ಯತ್ನಾಳ್ ಇರ್ಬೋದು, ನಮ್ಮ ಸಂವಿಧಾನದ ಆಶಯದಂತೆ ಸಂವಿಧಾನದ ಕಾನೂನಡಿಯಲ್ಲಿ ಇವತ್ತು MLA ಆಗಿ ಜನಪ್ರತಿನಿಧಿಯಾಗಿ ವಿಧಾನಸೌಧಕ್ಕೆ ಹೋಗಿದ್ದಾರೆ. ಸಂವಿಧಾನದ ಆಶಯ ಏನಿದೆ, ಮೂಲಭೂತ ಕರ್ತವ್ಯ, fundamental rights, freedom of speech ಅಂತ ಪ್ರಕಾರ ಇವರು ಅನುಮತಿ ಪಡೆದುಕೊಂಡು 106 ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ರು. ಉದ್ದೇಶ ಇಡೀ ಬಿಜಾಪುರ ಜನತೆ ಸಾರ್ವಜನಿಕ ಸರ್ಕಾರಿ ಉದ್ದೇಶಕ್ಕೆ ಸರ್ಕಾರಿ ಸಹಭಾಗಿತ್ವದಲ್ಲಿ ಮಾಡ್ರಿ ಅಂತೇಳಿ ಈ ಉದ್ದೇಶ ಇಟ್ಕೊಂಡು 106 ದಿನ ಆದರೂ ಕೂಡ ಇದು ಯಶಸ್ವಿ ಆಗಲಿಲ್ಲ.
ನೋಡಿ,
ಇದಕ್ಕೆ ಶಾಂತಿಯುತವಾಗಿ ಪ್ರತಿಭಟನಾಕಾರರು ಮೊದಲನೇ ದಿವಸ ಮನವಿನೂ ಕೊಟ್ಟಿದ್ರು.
ಆ ಮೂಲಕ ಅಂತ ಹೊಂಟಿದ್ರು ಪ್ರತಿಭಟನೆಗೆ. ಹೋಗುವ ಸಮಯದಲ್ಲಿ ಮತ್ತಿಯಲ್ಲಿ ಬಂದಂತ ಐದಾರು ಜನ ಸ್ವಾಮೀಜಿ ಅವ್ರನ್ನ ಎಳೆದಾಡ್ತಾರೆ, ಸ್ವಾಮೀಜಿ ಕೈಯಲ್ಲಿ ಮೊಬೈಲ್ ಕಸ್ಕೊಳ್ತಾರೆ. ಅವ್ರ ಪೊಲೀಸರಲ್ಲಿಕ್ಕೆ ಅವ್ರ ಮೈ ಮೇಲೆ ಸಮಸ್ತ ಇರಲಿಲ್ಲ. ಅವ್ರ ಪೊಲೀಸರು ಒಂದು ವೇಳೆ ಪೊಲೀಸರು ಡ್ರೆಸ್ ನಲ್ಲಿದ್ರೆ ಸ್ವಾಮೀಜಿ ಅವರು ಕೂಡ ಕೈ ಎತ್ತುವಂತ ದುರಾಲೋಚನೆಯಲ್ಲಿ ಇರಲಿಲ್ಲ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ ಮೊದಲಿಗೆ.
ಒಂದು ನಿಮಿಷ ಸರ್. 106 ದಿನಗಳ ಪ್ರತಿಭಟನೆ ಬಹಳ ಶಾಂತಿಯುತವಾಗಿ ಆಯಿತು. ಈಗ ಯಾಕಾಯ್ತದು?
ಸರ್,
ಒಂದು ಸೆಕೆಂಡ್, ಒಂದು ಸೆಕೆಂಡ್, ನಿಮ್ಗೆ ನಾನು ಪೂರ್ತಿ ಕ್ವಶನನ್ನು ಅರ್ಥ ಮಾಡ್ಕೊಳ್ತೀನಿ. ಅವರು 106 ದಿನಗಳ ಕಾಲ ನಿಮ್ಮ ಆ್ಯಪು ಕೂಡ, ಎಲ್ಲ ಸಂಘಟನೆಗಳಿಗೂ ನಿಮ್ಮ ಆ್ಯಪು ಕೂಡ ನಿರಂತರವಾಗಿ ಪ್ರತಿಭಟನೆ ಮಾಡಿದ್ದು, ನಾವೇ ಲೈವ್ನು ಕೊಟ್ಟಿದ್ದೀವಿ, ಸುದ್ದಿಗಳನ್ನು ಮಾಡಿದ್ದೀವಿ. ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು MB ಪಾಟೀಲರು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಪತ್ರಿಕಾಗೋಷ್ಠಿಯಲ್ಲಿ, ಹೋರಾಟಗಾರರ ಬಗ್ಗೆ ನನಗೆ ತುಂಬ ಗೌರವವಿದೆ, 106 ದಿನಗಳಾದರೂ ಕೂಡ ಬಹಳ ಶಾಂತಿಯುತವಾಗಿ ಹೋರಾಟ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಜೋಡಿ ನಾನು ಮಾತಾಡ್ತೇನೆ, ಮುಖ್ಯಮಂತ್ರಿಗಳ ಜೋಡಿ ನಾನು ಮಾತಾಡಿ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಧಾರಕ್ಕೆ ಬರ್ತೀವಿ, ಒಂದು ಬಹುತೇಕವಾಗಿ ಖಚಿತವಾಗಿ ಇರ್ತಕ್ಕಂಥದ್ದು, ನನ್ನ ಮೇಲೆ ವಿಶ್ವಾಸವಿಡಿ ಅಂತಕ್ಕಂಥದ್ದು. ಅದಾದ ಮೇಲೂ ಕೂಡ ಹೋರಾಟಗಾರರು ಅವ್ರ ಮನೆಗೆ ಮುತ್ತಿಗೆ ಹಾಕೋದ್ರ ಮೂಲಕ, ಧರಣಿ ಮಾಡೋದ್ರ ಮೂಲಕ ಒಂದು ಪ್ರತಿಭಟನೆಯ ಒಂದು ಅತಿರೇಕದ ಒಂದು ವ್ಯವಸ್ಥೆ ಅಂತ.
ಕಸ ತುಂಬೈತೆ. ರೇಪಿಸ್ಟ್, ಮರ್ಡರರ್, ಜಾತಿವಾದಿ, ಕೋಮುವಾದಿ, ಗಲ್ವೆ ಎಪ್ಸದ ಆ ಥರ ವ್ಯಕ್ತಿಗಳು, ಲೂಟಿಖೋರ್ಗಳು, ಗುಂಡಾಗಳು ಅವರೆಲ್ಲ ಅಧಿಕಾರದಲ್ಲಿ ಇದ್ದಾರೆ. ಈ ಕಸನ ಸ್ವಚ್ಛ ಮಾಡಲಿಕ್ಕೆ ಎಲ್ಲರೂ ಪೊರ್ಕಿ ಹಿಡಿಬೇಕು. ಆವಾಗ ಈ ಕಸನ ಸ್ವಚ್ಛ ಮಾಡಲಿಕ್ಕೆ ಆಗತ್ತೆ. ಸೊ ಇದು ಬಹಳ ಒಬ್ಬ ರಾಜಕೀಯ ವ್ಯಕ್ತಿಯಾಗಿ, ಆಮ್ ಆದ್ಮಿ ಪಕ್ಷದ ವೈಸ್ ಪ್ರೆಸಿಡೆಂಟ್ ಆಗಿ, ಫೌಂಡರ್ ಆಗಿ ನಾನು ಈ ಮಾತು ಮಾತಾಡ್ತಾ ಇಲ್ಲ. ನಾನು ಒಬ್ಬ ನಾಗರಿಕ ಆಗಿ ಬಹಳ ನೊಂದ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ಆಟ ನಮ್ಮ ಕೈನಲ್ಲೇ ಇದೆ, ನಾವು ಸುಮ್ಮನೆ ಇದೀವಿ, ಅದಕ್ಕೆ ಇದೆಲ್ಲ ನಡೀತಾ ಇರೋದು. ಸೊ ನಿಮ್ಮ ಮಕ್ಕಳದ್ದು ಭವಿಷ್ಯ, ಯುವಕರದ್ದು ಭವಿಷ್ಯ ಇದೆಲ್ಲ ಸರಿಪಡಿಸ್ಬೇಕಾಗಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಒಂದಾಗಿ ಈ ಕೆಟ್ಟ ರಾಜಕೀಯ ವ್ಯವಸ್ಥೆ, ಈ ಗುಂಡಾರಾಜು, ಈ ಲೂಟಿ ರಾಜು, ಈ ಧರ್ಮದ ಮೇಲೆ ರಾಜಕೀಯ, ಈ ರೈತ ವಿರೋಧಿ ರಾಜಕೀಯ, ಇದೆಲ್ಲ ದೂರ ಹೋಗ್ಬೇಕಾದ್ರೆ ತಾವೆಲ್ಲ ಒಂದಾಗಬೇಕು.
ಸರ್, ಈಗ ಸರ್ ಈ ವಿಜಯಪುರ ಜಿಲ್ಲೆಯಲ್ಲಿ ಈಗ PPP ವಿರೋಧಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಗ್ಗೆ ಹೋರಾಟ ಮಾಡ್ತಾ, ಈಗ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಸರ್ ಈಗ?
ಮುಂದಿನ ಇವತ್ತು ನಾವು ಚರ್ಚೆ ಮಾಡ್ತೀವಿ, ಬೇರೆ ಸಂಸ್ಥೆಯವ್ರ ಜೊತೆ ಕೂಡ ಮಾತಾಡ್ಲಿಕ್ಕೆ ಇದು ಪ್ರಯತ್ನ ಮಾಡ್ತೀವಿ.
ಹಾಂ,
ಮಾಡ್ಬಿಟ್ಟು ಏನ್ ಮಾಡ್ಲಿಕ್ಕೆ ಆಗತ್ತೆ ನೋಡೋಣ. ಬಟ್ ಒಂದು ಮಾತು ಹೇಳ್ತೀನಿ, ಬಹಳ ಜನ ಮನಸ್ಸಿನಲ್ಲಿ ಏನೇನ್ ಇಟ್ಕೊಂಡಿದ್ದಾರೆ, ಒಳ್ಳೆ ಕೆಲಸ ಮಾಡಬೇಕು, ಅದ್ ಮಾಡ್ಬೇಕು, ಇದು ಮಾಡ್ಬೇಕು, ಪ್ರತಿಭಟನೆ ಮಾಡ್ಬೇಕು, ಬಟ್ ಇವ್ರು ಗುಂಡಾರಾಜ್ ನೋಡಿ ಪಾಪ ಭಯ ಪಡ್ಕೊಂಡು ಹಿಂದೆ ಇದ್ದಾರೆ. ಸೊ ಈ ಗುಂಡಾರಾಜ್ ಹೋಗ್ಬೇಕು. ಮತ್ತೆ ಬಿಜಾಪುರ ಜನತೆಗೆ ಪುನಃ ನಾನು ಅಪೀಲ್ ಮಾಡ್ತೀನಿ, ಈ ಕೆಟ್ಟ ರಾಜಕೀಯ ವ್ಯವಸ್ಥೆ ಹೋಗ್ಬೇಕಾಗಿದ್ರೆ ತಾವೆಲ್ಲರೂ ಒಂದಾಗಬೇಕು. ಧನ್ಯವಾದಗಳು.
thank you sir.
ನಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಶರ್ಮಾ ಅಂತ. ನಾನು ಆಮ್ ಆದ್ಮಿ ಪಕ್ಷದ ಫೌಂಡರ್ ಮೆಂಬರ್, ಜೊತೆಗೆ ಪಾರ್ಟಿ ಈ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ.